ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಪ್ರಪಂಚದ ಆತ್ಮೀಯ ಗೆಳೆಯ ಕನ್ನಡಿ. ಕೆಲವರು ಸಮಯ ಬಂದಾಗ ಬದಲಾಗುತ್ತಾರೆ, ಕೆಲವರಿಗೆ ಇವತ್ತು ಮಾತ್ರ ನಿಮ್ಮ ಅವಶ್ಯಕತೆ ಇರುತ್ತದೆ, ಆದರೆ ನಾಳೆ ನಿಮ್ಮನ್ನು ಮರೆತು ಮುಂದೆ ಹೋಗುತ್ತಾರೆ. ಅದಕ್ಕಾಗಿ ಕನ್ನಡಿಯನ್ನು ನೋಡಿ ನಾನು ಹೇಗೆಂದು ತಿಳಿಯಿರಿ. ತಿಳಿದ ಮೇಲೆ ಮುಖದ ಮೇಲೆ ಒಂದು ನಗುವಿರಲಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ಏಪ್ರಿಲ್ 1ನೇ ತಾರೀಕಿಂದ ನಮ್ಮದು ಏನಿದೆ, ನಾವು ಯಾರೆಲ್ಲ ಮೊಬೈಲ್ನಲ್ಲಿ UPI ಐಡಿನ ಯೂಸ್ ಮಾಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಒಂದು ಹೊಸ ರೂಲ್ಸ್ ಇದೆ. ಅದು ಏನು ಚೇಂಜಸ್ ಇದೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾಹಿತಿನ ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಷಯನ ಶುರು ಮಾಡೋಣ ಫ್ರೆಂಡ್ಸ್. ಭಾರತದಲ್ಲಿ UPI ಪಾವತಿ ವ್ಯವಸ್ಥೆ ಡಿಜಿಟಲ್ ಲ್ಯಾಂಡ್ಸ್ಕೇಪನ್ನು ಪೂರ್ಣವಾಗಿ ಬದಲಾಯಿಸಿದೆ. ಏಪ್ರಿಲ್ 1, 2025 ಇಲ್ಲಿಂದ National Payments Corporation of India NPCI ಹೊಸ ಮಾರ್ಗಸೂಚಿಗಳನ್ನು ಜಾರಿಗೆ ತಂದಿದೆ. ಇದರ ಪ್ರಕಾರ ಒಂದೇ ಮೊಬೈಲ್ ಸಂಖ್ಯೆಯನ್ನು ಎರಡು ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಮಾಡಿದ ಬಳಕೆದಾರರಿಗೆ ಗಮನಾರ್ಹ ಬದಲಾವಣೆಗಳು ಬರಲಿವೆ. ಇದು UPI ವಹಿವಾಟುಗಳ ಸುರಕ್ಷತೆ ಮತ್ತು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುವ ಉದ್ದೇಶ ಇದಾಗಿದೆ. ಇದು ಹೇಗೆ, ಬನ್ನಿ ತಿಳಿಯೋಣ. ಇತ್ತೀಚೆಗೆ ಬಂದಿರುವಂಥ ಮಾಹಿತಿಗಳ ಪ್ರಕಾರ ಹಳೆಯ ಅಥವಾ ಅಮಾನ್ಯ ಮೊಬೈಲ್ ಸಂಖ್ಯೆಗಳು UPI link ಆಗಿರುವುದರಿಂದ ವಂಚನೆ ಮತ್ತು ತಪ್ಪು ವಹಿವಾಟುಗಳು ಹೆಚ್ಚಾಗುತ್ತಿವೆ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಹೇಳೋದಾದರೆ, ಒಂದು ಉದಾಹರಣೆ ಕೊಡೋದಾದರೆ, ಯಾರಾದರೂ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಚೇಂಜ್ ಮಾಡಿರ್ತಾರೆ, ಏನೋ ಒಂದು ಕಾರಣ ಇರುತ್ತೆ, ಅವ್ರದ್ದೇ ಆದಂಥ ಪರ್ಸ್ನಲ್ ರೀಸನ್ಸು ಸಾವಿರ ಇರುತ್ತೆ, ಅದರಿಂದ ಅವರು ಅವ್ರ ಮೊಬೈಲ್ ಸಂಖ್ಯೆನ ಚೇಂಜ್ ಮಾಡಿರ್ತಾರೆ. ಚೇಂಜ್ ಮಾಡಿದರೂ ಕೂಡ ಮೊಬೈಲ್ ನಂಬರ್ ಚೇಂಜ್ ಮಾಡಿರ್ತಾರೆ, ಬಟ್ ಏನಿರುತ್ತೆ, UPI ಐಡಿನಲ್ಲಿ ಸೇಮ್ ಮೊಬೈಲ್ ನಂಬರೇ ಡಿಸ್ಪ್ಲೇ ಆಗೋ ಥರ ಮಾಡ್ಕೊಂಡಿರ್ತಾರೆ. ಇವಾಗ ಏನಂದರೆ ಯಾವುದೇ ಸಿಮ್ ಆಗ್ಬೋದು, ಅದು ಏರ್ಟೆಲ್ ಆಗ್ಬೋದು, ಜಿಯೋ ಆಗ್ಬೋದು, ರಿಲಯನ್ಸ್ ಆಗ್ಬೋದು, ಯಾವುದಾದ್ರೂ ಆಗ್ಬೋದು, BSNL ಯಾವುದಾದ್ರೂ ಆಗ್ಬೋದು.
ಇವಾಗ ಸಿಮ್ ಕಂಪ್ನಿಗಳು ಏನು ಮಾಡ್ತವೆ, ಇವಾಗ ನಾವು ಯಾವ ಸಿಮ್ನ ನಾವು ಪರ್ಟಿಕ್ಯುಲರಾಗಿ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀವಿ, ಅದು ರನ್ನಿಂಗಲ್ಲಿರುತ್ತೆ. ಇವಾಗ ಬೇರೆ ಅಕಸ್ಮಾತ್ ಏನಾದರೂ ನಾವು ಆ ಸಿಮ್ನ ನಾವು ಯೂಸ್ ಮಾಡ್ತಿಲ್ಲ ಅಂತ ಅಂದರೆ ಅವ್ರೇನು ಮಾಡ್ತಾರೆ, ಒಂದು 3 ಮಂತ್ಸ್ ಆಫ್ಟರ್ 3 ಮಂತ್ಸ್ ಅದನ್ನು ಬೇರೆಯವರಿಗೆ ನಂಬರ್ನ ಮತ್ತೆ ನಮ್ಮ ನಂಬರ್ನ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ. ಇದರಿಂದ ಪ್ರಾಬ್ಲಮ್ ನಾವೇನು ಫೇಸ್ ಮಾಡಬೇಕಾಗತ್ತೆ ಅಂತ ಅಂದರೆ, ಆ UPIನ ನಾವು ಇಲ್ಲಿ ಯೂಸ್ ಮಾಡ್ತಾ ಇರ್ತೀವಿ, ಅವರು ಬೇರೆಯವರು ಕೂಡ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಇದರಿಂದ ಪ್ರಾಬ್ಲಮ್ ಆಗೋದು ನಮಗೇನೆ. ಯಾರೋ ಒಬ್ಬರು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಬದಲಾಯಿಸಿದ್ರೂ ಸಹ ಹಳೆಯ ಸಂಖ್ಯೆ UPI ಸಿಸ್ಟಮ್ನಲ್ಲಿ ರನ್ನಿಂಗ್ನಲ್ಲಿದ್ದರೆ, ಸಕ್ರಿಯವಾಗಿದ್ದರೆ ಇದರಿಂದ ಮಿಸ್ಯೂಸ್ ಆಗುವಂಥದ್ದು ಸಹಜವಾಗಿರುತ್ತೆ. ಇಂಥ ಸಾವಿರಾರು ಸಮಸ್ಯೆಗಳನ್ನ ತಡೆಗಟ್ಟುವ ಸಲುವಾಗಿ ಮತ್ತು ಈ ಏನಿದೆ ಇವಾಗ ಸೈಬರ್ ಕ್ರೈಮ್ಗಳು, ಅದನ್ನು ತಡೆಗಟ್ಟುವ ಸಲುವಾಗಿ ನಮ್ಮ NPCI 4 ಪ್ರಮುಖ ನಿಯಮಗಳನ್ನು ಪರಿಚಯಿಸಿದೆ. ಮೊದಲನೇದಾಗಿ ಸಾಪ್ತಾಹಿಕ ಮೊಬೈಲ್ ಸಂಖ್ಯೆ ಪರಿಶೀಲನೆ. ಸಾಪ್ತಾಹಿಕ ಮೊಬೈಲ್ ಸಂಖ್ಯೆ ಪರಿಶೀಲನೆ. ಬ್ಯಾಂಕ್ಗಳು ಮತ್ತು UPI ಆ್ಯಪ್ಗಳು ಪ್ರತಿ ವಾರ ನೋಂದಾಯಿತ ಮೊಬೈಲ್ ಸಂಖ್ಯೆಗಳ ಪಟ್ಟಿಯನ್ನು ನವೀಕರಿಸಬೇಕು. ಹಳೆಯ ಬಳಕೆಯಲ್ಲಿಲ್ಲದ ಸಂಖ್ಯೆಗಳು ಸ್ವಯಂಚಾಲಿತವಾಗಿ UPI ಸಿಸ್ಟಮ್ನಿಂದ ತೆಗೆದುಹಾಕಲ್ಪಡುತ್ತದೆ. ಇದರಿಂದ ನೀವು ಮೊಬೈಲ್ ನಂಬರ್ ಬದಲಾಯಿಸಿದರೆ ಹಳೆಯ ಸಿಸ್ಟಮ್ನಲ್ಲಿ ಡೆಡ್ ಲಿಂಕ್ ಆಗುವುದಿಲ್ಲ. ಎರಡನೇದಾಗಿ, ನಿಷ್ಕ್ರಿಯ ಖಾತೆಗಳನ್ನು ತೆರವುಗೊಳಿಸಲಾಗುವುದು. ಅಂದರೆ ಒಂದೇ ಮೊಬೈಲ್ ಸಂಖ್ಯೆ ಎರಡು ಬ್ಯಾಂಕ್ ಖಾತೆಗಳಲ್ಲಿ ಲಿಂಕ್ ಆಗಿದ್ದರೆ ಕಡಿಮೆ ಬಳಕೆ ಇರುವ UPI link delete ಆಗುತ್ತೆ. ಇವಾಗ ನಮ್ಮ ಹತ್ರ ಎರಡು ಅಕೌಂಟ್ ಇದ್ದು ಅದರಲ್ಲಿ ನಾವು ಒಂದನ್ನು ಯಥೇಚ್ಛವಾಗಿ ಬಳಸ್ತಾ ಇದ್ದು ಇನ್ನೊಂದನ್ನು ಜಾಸ್ತಿ ಏನು ಯೂಸ್ ಮಾಡ್ತಿರಲ್ಲ, ಒಟ್ಟಿನಲ್ಲಿ ನಮ್ಮ ಹತ್ರ ಅದು ಇರುತ್ತೆ, ಆ ಅಕೌಂಟ್ ಇರುತ್ತೆ. ಅಂಥದ್ದನ್ನು ಅವ್ರೇನು ಮಾಡ್ತಾರೆ, ಅವರೇ ಆಟೋಮೆಟಿಕ್ಕಾಗಿ UPI ಏನಿರುತ್ತೆ ಅದನ್ನು ಡಿಲೀಟ್ ಮಾಡ್ತಾರೆ. ಮೂರನೇದು ಬಳಕೆದಾರರ ಒಪ್ಪಿಗೆ, OPT in. OPT in. ಅಗತ್ಯ UPI ಆ್ಯಪ್ಗಳು ಬಳಕೆದಾರರಿಗೆ ಸಂಖ್ಯೆ ನವೀಕರಣಕ್ಕಾಗಿ ನೋಟಿಫಿಕೇಷನ್ ಕಳುಹಿಸುತ್ತವೆ. ನೀವು ಸಮ್ಮತಿ ನೀಡಿದರೆ ಮಾತ್ರ ನಿಮ್ಮ ಮೊಬೈಲ್ ಸಂಖ್ಯೆ ಡೇಟಾಬೇಸ್ನಲ್ಲಿ ಉಳಿಯುತ್ತದೆ. ಇಲ್ಲದಿದ್ದರೆ ಏಪ್ರಿಲ್ 1, 2025 ಇದರ ನಂತರ ಆ ಸಂಖ್ಯೆಯಿಂದ ವಹಿವಾಟು ನಡೆಸಲು ಸಾಧ್ಯವಾಗುವುದಿಲ್ಲ. ನಾಲ್ಕನೇದಾಗಿ ಬ್ಯಾಂಕುಗಳಿಗೆ ಮಾಸಿಕ ವರದಿ. NPCI ಪ್ರಕಾರ ಎಲ್ಲ ಬ್ಯಾಂಕುಗಳು ಮಾಸಿಕವಾಗಿ ಸಕ್ರಿಯ UPI ಬಳಕೆದಾರರು, ನವೀಕೃತ ಸಂಖ್ಯೆಗಳ ಶೇಕಡವಾರು ಮತ್ತು ವಿಫಲ ವಹಿವಾಟುಗಳ ವಿವರಗಳನ್ನು ನೀಡಬೇಕು. ಇದು UPI platform ದಕ್ಷತೆ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಏನು ಪ್ರಾಫಿಟ್ ಅಂದರೆ, ಬಳಕೆದಾರರಿಗೆ ಏನು ಲಾಭಗಳಾಗಬಹುದು ಅಂತ ಅಂದರೆ, ವಂಚನೆ ಆಗೋದು ಕಡಿಮೆ ಆಗತ್ತೆ. ಹಳೆಯ ಸಂಖ್ಯೆಗಳ ಮುಖಾಂತರ ಅನಧಿಕೃತ ಪ್ರವೇಶದ ಅಪಾಯ ತಗ್ಗುತ್ತದೆ. ತಪ್ಪು ಪಾವತಿ ತಡೆ. ನೀವು ಮೊಬೈಲ್ ನಂಬರ್ ಬದಲಾಯಿಸಿದ್ರೂ ಸಹ ಹಳೆಯದು ಸ್ವಯಂ ತೆರವುಗೊಳ್ಳುವುದರಿಂದ ರಾಂಗ್ ಟ್ರಾನ್ಸ್ಫರ್ ಏನಿರುತ್ತೆ ಅದ್ರ ಸಾಧ್ಯತೆಗಳು ಕಡಿಮೆ ಆಗತ್ತೆ. ವೇಗವಾದ ವಹಿವಾಟು. ನಿಖರವಾದ ಡೇಟಾಬೇಸ್ ಇರುವುದರಿಂದ UPI server load ಕಡಿಮೆ ಆಗಿ ಪಾವತಿ ಬೇಗ ಆಗತ್ತೆ, ಪಾವತಿ ವೇಗ ಹೆಚ್ಚುತ್ತದೆ. UPI ಬಳಕೆದಾರರು ಹೀಗೆ ಮಾಡಬೇಕಾದದ್ದು. ಪಾಯಿಂಟ್ ನಂಬರ್ 1, ಮೊಬೈಲ್ ಸಂಖ್ಯೆಯನ್ನು ಪರಿಶೀಲಿಸಿ. ನೀವು ಎಷ್ಟು ಅಕೌಂಟ್ ಹೊಂದಿರ್ತೀರೋ ಗೊತ್ತಿಲ್ಲ, 1 2 3 ಗೊತ್ತಿಲ್ಲ. ಸೊ ನಿಮ್ಮ ಎಲ್ಲ ಖಾತೆಗಳಲ್ಲಿ ನೋಂದಾಯಿತ ಸಂಖ್ಯೆ ಇವಾಗ ನಿಮ್ಮ ರೀಸೆಂಟ್ ಮೊಬೈಲ್ ನಂಬರ್ ಏನಾಗಿರುತ್ತೆ ಅದೇ ಆಗಿದೆಯಾ ಇಲ್ವಾ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. Point number 2, UPI app notifications ಏನು ಬರುತ್ತಲ್ಲ ಅದನ್ನು ಇಗ್ನೋರ್ ಮಾಡಬೇಡಿ. ಇದ್ರ ನವೀಕರಣಕ್ಕೆ ಅಂತ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇರಲಿ, ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ. ಅವ್ರು ಏನು ನಿಮಗೆ ನೋಟಿಫಿಕೇಷನ್ ಕಳಿಸ್ತಾರಲ್ಲ ಅದಕ್ಕೆ ಪ್ರತಿಕ್ರಿಯೆ ನೀಡಿ ಅಂತ ಹೇಳ್ತಾ ಇದೆ. ಮಾರ್ಚ್ 31, 2025ಕ್ಕೂ ಮುಂಚಿತವಾಗಿ ನಿಮ್ಮ UPI ಖಾತೆ ಏನಿರುತ್ತಲ್ವ ಅದನ್ನು ಪರಿಶೀಲಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಏನಾದರೂ ಫೋನ್ ನಂಬರ್ಸ್ ಅಪ್ಡೇಟ್ ಇಲ್ಲ, ಸರಿ ಇಲ್ಲ ಅಂತ ಅಂದರೆ ಅದನ್ನು ಅಪ್ಡೇಟ್ ಮಾಡಿಸಿ ಕರೆಕ್ಟ್ ಮಾಡ್ಕೊಳ್ಳಿ ಮಾರ್ಚ್ 31, 2025ಕ್ಕಿಂತ ಬಿಫೋರ್ ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಪಾಯಿಂಟ್ ನಂಬರ್ 4 ಏನಿದೆ, ಬ್ಯಾಂಕ್ ಸಹಾಯ ಕೇಂದ್ರ ಏನಿರುತ್ತಲ್ವ ಅಲ್ಲಿಗೆ ಒಂದ್ಸರಿ ಕಾಲ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಥವಾ ನಿಮ್ಮದು ಖಾತೆದು ಏನಿರುತ್ತೆ ವಿವರಣೆ ಅದನ್ನು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಈ ನಿಯಮಗಳು ಯಾವುದರಿಂದ ವಿಭಿನ್ನ ಅಂತ ಅಂದರೆ, ಇಂದಿನ ವ್ಯವಸ್ಥೆಯಲ್ಲಿ ಏನು ಇದನ್ನು ಯೂಸ್ ಮಾಡ್ತಿದ್ದಾರಲ್ಲ ಬಳಕೆದಾರರು, ಅವ್ರ ಮೊಬೈಲ್ ಸಂಖ್ಯೆನ ಅವರು ಅಪ್ಡೇಟ್ ಮಾಡಿಲ್ಲ ಅಂದರೂ ಸಹ ಅದು ಸಿಸ್ಟಮ್ನಲ್ಲಿ ಕಾಯಮಾಗಿ ಅಂದರೆ ಸ್ಥಿರವಾಗಿ ಉಳ್ಕೊಳ್ತಾ ಇತ್ತು. ಹೊಸ ನಿಯಮಗಳು ಸ್ವಯಂಚಾಲಿತವಾಗಿ ಕ್ಲೀನ್ ಆ್ಯಪ್ ಮಾಡಿ UPI ಡೇಟಾಬೇಸ್ಗಳನ್ನು ನವೀಕೃತ ಮಾಡುತ್ತೆ. ಇದರಿಂದ ಡಿಜಿಟಲ್ ಪಾವತಿ ವ್ಯವಸ್ಥೆಗೆ ಸುಧಾರಿತ ಸುರಕ್ಷತಾ ಪದರ ಸೇರುತ್ತದೆ. ನಿಮ್ಗಿವಾಗ ಒಂದಷ್ಟು ಪ್ರಶ್ನೆಗಳು ನಿಮ್ಮ ತಲೆನಲ್ಲಿ ಬರುತ್ತೆ, ಬಂದೇ ಬರುತ್ತಲ್ವ? ಏನಂತ ಅಂದರೆ, ಒಂದೇ ಮೊಬೈಲ್ ಸಂಖ್ಯೆಗೆ ಎರಡು UPI ಐಡಿಗಳನ್ನ ಸೇರಿಸಬಹುದಾ? ಇದು ಕಾಮನ್ ಆಗಿ ಯೋಚನೆ ಬರುತ್ತಲ್ವ? ಹೌದು, ಸೇರಿಸಬಹುದು. ಬಟ್ ಏನಂದರೆ ಎರಡರಲ್ಲೂ ವಹಿವಾಟು ಇರಬೇಕು, ಕಂಟಿನ್ಯೂಸ್ ಆಗಿ ಇರಬೇಕು. ಇಲ್ಲ ಅಂದರೆ ಅದು ಸೇರ್ಸಕ್ಕೆ ಬರಲ್ಲ. ನಿಮ್ಮ ವಹಿವಾಟು ಮೇಲೆ ಅದು ಎರಡು ಖಾತೆಗಳದ್ದು UPI ID ಏನಿರುತ್ತೆ ಅದನ್ನು ಹಾಕ್ಬೋದಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಎರಡರಲ್ಲೂ ವಹಿವಾಟು ಪ್ರಾಪರಾಗಿರಬೇಕು. ಹಾಗಿದ್ರೆ ನೀವು ಐಡಿನ ಸೇರಿಸಬಹುದು. ಇನ್ನೊಂದು, ಹಳೆ ಮೊಬೈಲ್ ಸಂಖ್ಯೆಯಿಂದ UPI use ಮಾಡಿಬಿಟ್ರೆ ಏನಾಗ್ಬಿಡುತ್ತೆ? ಇದು ಕ್ವಶನ್ ಬರುತ್ತಲ್ವಾ? ಏನಾಗುತ್ತೆ ಅಂದರೆ, ಇವಾಗ ನೀವು ಆ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇಲ್ಲ ಅಂತ ಅಂದಮೇಲೆ ಅದನ್ನು ಯೂಸ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತ ಅಂದರೆ, ಏಪ್ರಿಲ್ 1ನೇ ತಾರೀಕು 2025ರಿಂದ ಆ ಮೊಬೈಲ್ ಸಂಖ್ಯೆಗಳನ್ನ ಅಮಾನ್ಯ ಸಂಖ್ಯೆಗಳು ಅಂತ ಕರೀತಾರೆ. ಆ ಅಮಾನ್ಯ ಸಂಖ್ಯೆಗಳು UPI ಸಿಸ್ಟಮಿಂದ ತೆಗೆದಾಕ್ಬಿಡ್ತಾರೆ. ಆವಾಗ ನಿಮಗೆ ವಹಿವಾಟನ್ನ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ನಿಮ್ಮದು ಹೊಸ ನಂಬರ್ಸ್ ಏನಿರುತ್ತೆ ಅದನ್ನು ಅಪ್ಡೇಟ್ ಮಾಡಿಕೊಂಡು ನೀವು ಏನಿರುತ್ತೆ ನಿಮ್ಮದು UPI ವಹಿವಾಟು ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ಕ್ವಶನ್ ನಿಮ್ಗೆ ಏನು ಬರ್ಬೋದು, ಬ್ಯಾಂಕ್ ಖಾತೆ ಬದಲಾಗೋದ್ರೆ ಏನು ಮಾಡೋದು ಅಂತ ಬರ್ಬೋದಲ್ವಾ? ಇವಾಗ ನೀವು ಹೊಸ ಬ್ಯಾಂಕ್ ಖಾತೆ ಬದಲಾಯಿಸ್ಬಿಟ್ರೆ ಹಳೇದು ಏನು ಬ್ಯಾಂಕ್ UPI link ಇರುತ್ತೆ ಅದನ್ನು ಫಸ್ಟ್ ಡಿಲೀಟ್ ಮಾಡಿ, ಆಮೇಲೆ ಹೊಸದೇನಿರುತ್ತೆ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಏನಿದೆ ಮಾರ್ಚ್ 31 ಒಳಗಡೆ ನಿಮ್ಮ ಬ್ಯಾಂಕ್ ಖಾತೆಗಳು, ನಿಮ್ಮ UPI ಎಲ್ಲ ಕರೆಕ್ಟಾಗಿದೆಯಾ ಅಂತ ಒನ್ಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ನಮಸ್ತೆ ಫ್ರೆಂಡ್ಸ್.